ಎಲ್ಲರಿಗೂ ನಮಸ್ಕಾರ. ಸವಿ ಕಥೆಗೆ ಸ್ವಾಗತ. ಇವತ್ತಿನ ಕಥೆಯ ಹೆಸರು ಬೋನಿ ನರಿ ಮಾಡಿದ ಮಾವಿನ ಜಾಲ. ಕಾಡಲ್ಲಿ ಸುಮಾರು ಪ್ರಾಣಿಗಳು ವಾಸ ಮಾಡ್ತಾ ಇದ್ವು. ಅದರಲ್ಲಿ ಮೋನಿ ಕೋತಿ ಮತ್ತು ಬೋನಿ ನರಿ, ಜಂಬು ಆನೆ ಇವರೆಲ್ಲ ಇದ್ರು. ಇದರಲ್ಲಿ ಮೋನಿ ಕೋತಿ ಮತ್ತು ಜಂಬು ಆನೆ ತುಂಬ ಒಳ್ಳೆಯವರಿದ್ರು. ಆದರೆ ಬೋನಿ ನರಿ ಮಾತ್ರ ಯಾವಾಗಲೂ ಕುತಂತ್ರವಾಗಿತ್ತು, ಕುತಂತ್ರಿತನ ಮಾಡ್ತಾಯಿತ್ತು. ಅವರಿಂದ ಇವ್ರಿಗೆ, ಇವರಿಂದ ಇವ್ರಿಗೆ ಜಗಳ ಮಾಡಿಸೋದು, ಎಲ್ಲರಿಗೂ ತರಲೆ ತಂದಿಟ್ಟು ತಮಾಷೆ ನೋಡೋದು, ಹೀಗೆ ಮಾಡ್ತಾಯಿತ್ತು. ಹೀಗಿರಬೇಕಾದ್ರೆ ಒಂದಿನ ಮೋನಿ ಕೋತಿ ತುಂಬ ಮುಗ್ಧ ಸ್ವಭಾವದ ಕೋತಿ ಅದು. ಅದಕ್ಕೇನು ಗೊತ್ತಾಗ್ತಿರ್ಲಿಲ್ಲ. ಯಾರಾದರೂ ಸಹಾಯ ಕೇಳಿದ್ರೆ ಪ್ರೀತಿಯಿಂದ ಸಹಾಯ ಮಾಡ್ತಾ ಇತ್ತು. ಹೀಗಿರ್ಬೇಕಾದ್ರೆ ಒಂದಿನ ಮೋನಿ ಕೋತಿ, ಈ ದಿನ ರಜಾ ಕಂಡೆನು ನಿಜ, ಈ ದಿನ ರಜಾ ಕಂಡೆನು ನಿಜ, ಆದೇನು ರಾಜ ಆದೇನು ರಾಜ, ಹ ಹ ಹ ಹ ಹ ಹ ಅಂತ ಮೋನಿ ಕೋತಿ ತನ್ನಷ್ಟಕ್ಕೆ ಹಾಡ್ತಾ ಕುಣಿತಾ ಹೊರಟಿದ್ದ. ಹೋಗ್ಬೇಕಾದ್ರೆ ಯಾರೋ ಅವನನ್ನ ಕೂಗಿ ಕರೆದ ಹಾಗಾಯ್ತು. ಯಾರು ಅಂತ ನೋಡಿದ್ರೆ ಆ ಕಿಡಿಗೇಡಿ ಬೋರಾ ನರಿ. ಮೋನಿ, ದಯವಿಟ್ಟು ನನಗೆ ಸ್ವಲ್ಪ ಸಹಾಯ ಮಾಡ್ತೀಯಾ ಅಂತ ಕೇಳ್ತು. ಆಗ ಮೋನಿ ಕೋತಿಗೆ ಆಶ್ಚರ್ಯ. ಏಯ್ ಬೋನಿ ನರಿ, ನಿನಗೆ ನಾನು ಸಹಾಯ ಮಾಡೋದಾ? ಹಾಗಂದ್ರೇನು? ಆಗ ಬೋನಿ ನರಿ ಹೇಳ್ತು, ಹೌದು, ನೀನೇ ಮಾಡಬೇಕು. ನಾವೆಲ್ಲ ಒಂದೇ ಕಾಡಿನ ನಿವಾಸಿಗಳು, ಅಂದ್ರೆ ಒಡ ಹುಟ್ಟಿದವ್ರ ಥರ ತಾನೇ. ಪರಸ್ಪರ ಸಹಾಯ ಮಾಡೋದು ನಮ್ಮ ಧರ್ಮ, ಗೊತ್ತಾ ಅಂತ ಬೋನಿ ನರಿ ದೊಡ್ಡ ದೊಡ್ಡ ಡೈಲಾಗ್ನ ಹೊಡಿತು. ಸರಿ ಅಂಥೇಳಿ ಮೋನಿ ಕೋತಿ, ಸರಿ ಸರಿ, ನನ್ನಿಂದ ಏನಾಗಬೇಕು ಅಂತ ಕೇಳ್ತು. ಆಗ ಬೋನಿ ನರಿ ಹೇಳ್ತು, ಗೆಳೆಯ, ನನಗಾಗಿ ನೀನು ಆ ದೂರದ ತೋಟದಿಂದ ಒಂದಷ್ಟು ಮಾವು ಕಿತ್ಕೊಂಡು ಬರಬೇಕು. ನಾನಂತೂ ಆ ಮರ ಹತ್ತಿ ಅದರ ತುದಿಯಿಂದ ಮಾವಿನಕಾಯಿ ಮಾವಿನ ಹಣ್ಣು ಕೀಳಕ್ಕಾಗ್ಲಾರ್ದು, ಹಾಗಾಗಿ ನೀನೇ ಸಹಾಯ ಮಾಡಬೇಕು. ಆಗ ಮೋನಿ ಕೋತಿ, ಏ, ಆ ದೂರದ ತೋಟ ಅಂದ್ಯಾ, ಅದು ಜಂಬೋ ಆನೆದು. ಸುಮ್ಮನೆ ಅವನ ಗಿಡ ಹತ್ತಿದ್ರೆ ಅವನು ನನ್ನನ್ನು ಸುಮ್ಮನೆ ಬಿಡ್ತಾನ? ಸೊಂಡಲ್ ಎತ್ತಿ ಬಿಸಾಡಿದ್ರೆ ನಾನು ಪಕ್ಕದ ವನದಲ್ಲಿ ಹೋಗಿ ಬೀಳ್ತೀನಿ. ಯಾರಾದರೂ ಅವನ ತೋಟದ ಕಾಯಿಗೆ ಕೈ ಹಾಕಿದ್ರೆ ಜಂಬೋ ಆನೆ ಒಂದು ಗತಿ ಕಾಣಿಸ್ಬಿಡ್ತಾನಷ್ಟೇ. ಆಗ ಬೋನಿ ನರಿ ಹೇಳ್ತು, ನೋಡು ಗೆಳೆಯ, ಆ ಹುಳಿ ಮಾವು ತಂದು ನಾನು ಒಂದಷ್ಟು ಔಷಧಿ ಮಾಡ್ಕೋಬೇಕು. ನನಗೆ ಒಂದು ವಾರದಿಂದ ಬಹಳ ಹೊಟ್ಟೆ ನೋವಿದೆ. ಅದ್ರ ಪಾನಕ ಮಾಡಿ ಕುಡಿದ್ರೆ ಮಾತ್ರ ಅದು ವಾಸಿ ಆಗೋದಂತೆ. ಅಯ್ಯೋ ಹೊಟ್ಟೆ ನೋವು ಗೆಳೆಯ ಅಂತ ಬೋನಿ ನರಿ ನಾಟಕ ಮಾಡ್ತು. ನರಳೋ ಥರ ನಡ್ಸಿ ಅಳಕ್ ಶುರು ಮಾಡ್ತು. ಅಯ್ಯೋ ಏನು ಮಾಡೋದಪ್ಪ, ಆದರೆ ಬೇಡ ಬೋನಿ ನರಿ, ಜಂಬೋ ಅಪ್ಪಣೆ ಇಲ್ಲದೆ ನಾವು ಅವನ ತೋಟಕ್ಕೆ ಹೋದರೆ ನಾನಂತೂ ಹೋಗಕ್ಕಾಗಲ್ಲಪ್ಪ ಅಂತ ಮೋನಿ ಕೋತಿ ವಿನಯವಾಗಿ ಹೇಳ್ದ. ಹೋಗ್ಲಿ ಬಿಡು ಗೆಳೆಯ, ಎಲ್ರೂ ನನ್ನನ್ನು ಕೆಟ್ಟವನು ಅಂತ ಭಾವಿಸ್ತಾರೆ. ಹಾಗಿರುವಾಗ ಜಂಬೋ ನನಗೆ ಯಾಕೆ ಆ ಕಾಯಿ ಕೊಡ್ತಾನೆ? ಹೊಟ್ಟೆ ನೋವು ಕೊಡು ಅಂದರೆ ನನಗಂತೂ ಕೊಡೋದಿಲ್ಲ. ನಾನು ಏನು ಮಾಡಲಿ, ಹೊಟ್ಟೆ ನೋವಿಂದ ಸಾಯ್ತಾ ಇದ್ದೀನಿ. ಅಯ್ಯೋ ನಂಗೆ ಯಾರೂ ಸಹಾಯ ಮಾಡೋಕ್ಕಿಲ್ವಾ ಅಂತ ಅಳ್ತಾ ಇದ್ದ. ಇದನ್ನು ಗಮನಿಸಿದಂಥ ಮೋನಿ ಕೋತಿಗೆ ಬೇಜಾರಾಯಿತು. ಅಯ್ಯೋ ಏನು ಮಾಡೋದಪ್ಪ ಬೋನಿ, ಸರಿ, ಆದರೆ ನಾನು ಜಂಬೋ ಆನೆನ ಕೇಳಿಬಿಟ್ಟೆ ತೋಟಕ್ಕೆ ಹೋಗೋದು, ಇಲ್ಲ ಅಂದರೆ ನಾನು ಕೇಳದೆ ಹೋಗೋದಿಲ್ಲಪ್ಪ ಅಂತ ಮೋನಿ ಕೋತಿ ಹೇಳ್ತು. ಆಗ ಬೋನಿ ನರಿ ಏನು ಮಾಡ್ತು ಅಂದರೆ, <laughs> ಗೆಳೆಯ ಅದಕ್ಕೇನಂತೆ, ನೀನು ಈಗಲೇ ಹೋಗಿ ತೋಟದ ಕಾಯಿನ ಕೀಳ್ತಾ ಇರು, ನಾನು ಜಂಬೋ ಆನೆ ಹತ್ರ ಹೋಗಿ ಹೀಗೀಗೆ ಮೋನಿ ಕೋತಿ ಮರ ಹತ್ತಿ ಮಾವಿನಕಾಯಿ ಕೀಳ್ತಾನೆ ಅಂಥೇಳಿ ನಾನು ಅಪ್ಪಣೆ ಕೇಳ್ಕೊಂಡು ಬರ್ತೀನಿ ಅಂತ ಹೇಳ್ತು. ಹೌದಾ, ಕೇಳಬೇಕು, ನಾನು ಈಗಲೇ ಹೋಗಿ ನಿನಗೋಸ್ಕರ ಹರಿತೀನಿ, ನೀನು ಜಂಬೋ ಆನೆನ ಕೇಳಬೇಕು ಅಂತ ಮೋನಿ ಕೋತಿ ಹೇಳಿ ಮರ ಹತ್ತಬೇಕು ಅಂತ ಜಂಬೋ ತೋಟಕ್ಕೆ ಹೋಯ್ತು. ಈ ಕಡೆ ಬೋನಿ ನರಿ, ಸರಿ ಗೆಳೆಯ, ನಾನು ಈಗಲೇ ಕೇಳ್ಕೊಂಬರ್ತೀನಿ, ನೀನು ಹೋಗಿರು ಅಂಥೇಳಿ ಅವನ್ನ ಕಳಿಸಿದ್ದೆ. ಜಂಬೋ ಆನೆ ಹತ್ರನೂ ಹೋಗಿಲ್ಲ, ಎಲ್ಲೂ ಹೋಗಿಲ್ಲ. ಆಹಾ, ಈಗ ಮಜಾ ತಗೊಳ್ಳೋಣ. ಈ ಮೋನಿ ಕೋತಿ ಜಂಬೋ ಆನೆ ತೋಟಕ್ಕೆ ಹೋಗಿ ಮಾವಿನಕಾಯಿ ಕೀಳ್ತಾ ಇರ್ಬೇಕಾದ್ರೆ ಈಗ್ಲೇ ಜಂಬೋ ಆನೆ ಬರುತ್ತೆ, ಈ ಮೋನಿ ಕೋತಿನ ನೋಡುತ್ತೆ, ಹಾಕಿ ರಪ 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 ಅಂತ ಹೊಡೆಯುತ್ತೆ. ನಾನು ಬೋನಿ ನರಿ ಇಲ್ಲೇ ಕೂತ್ಕೊಂಡು ಮಜಾ ತಗೋತೀನಿ ಅಂತ ಸುಳ್ಳು ನಾಟಕ ಮಾಡಿ ಎಲ್ಲೂ ಹೋಗದೆ ಒಂದು ಮರದ ಹತ್ರ ಕೂತ್ಕೊಳ್ಳುತ್ತೆ. ಏಯ್ ಮೋನಿ ಕೋತಿ, ಅವತ್ತು ನಾನು ಜಂಬೋ ತೋಟಕ್ಕೆ ಹೋಗಿ ಸೌತೆಕಾಯಿ ತಿನ್ಬೇಕಾದ್ರೆ ನೀನು ಜಂಬೋ ಕೈಯಲ್ಲಿ ನನ್ನನ್ನು ಹೊಡೆಸಿದ್ಯಲ್ಲ, ನೋಡ್ತಾ ಇರು, ಇವತ್ತು ಜಂಬೋ ಕೈಯಲ್ಲಿ ನಿನ್ನನ್ನು ಹೊಡೆಸ್ತೀನಿ ನಾನು ಅಂತ ಬೋನಿ ನರಿ ಪ್ಲ್ಯಾನ್ ಮಾಡಿ ಮೋನಿ ಕೋತಿನ ಸಿಕ್ಸಕ್ಕೆ ಟ್ರೈ ಮಾಡ್ತಾ ಇರುತ್ತೆ. ಅಷ್ಟೊತ್ತಿಗೆ ಜಂಬೋ ಆನೆ ತೋಟದ ಹತ್ರ ಬರ್ತಾ ಇದೆ. ಮೋನಿ ಮರ ಹೇರಿದಾನೆ. ಅಯ್ಯೋ, ಏನ್ ಮಾಡೋದು ಏನು ಮಾಡೋದು, ಆಹಾ ಮಜಾ ಮಜಾ ಮಜಾ. ಅಯ್ಯೋಯ್ಯೋ, ನಾನು ಇಲ್ಲೇ ಇದ್ರೆ ಈ ಮೋನಿ ಕೋತಿ ನಾನೇ ಹಣ್ಣು ಕೀಳಕ್ಕೆ ಹೇಳಿದ್ದು ಅಂತ ಹೇಳ್ಬಿಡುತ್ತೆ, ನಾನು ಇಲ್ಲಿಂದ ಓಡೋಗ್ಬಿಡ್ತೀನಪ್ಪ ಅಂಥೇಳಿ ಅಲ್ಲಿಂದ ಓಡೋಗ್ಬಿಡ್ತು. ಹೋದ್ಮೇಲೆ ಅರ್ಧ ಗಂಟೆ ಆದಮೇಲೆ ಮತ್ತೆ ಬೋನಿ ನರಿ ಏನಾಗಿದೆ ನೋಡೋಣ, ಮೋನಿ ಕೋತಿ ಅಂತೂ ಕೈಕಾಲು ಮುರ್ಕೊಂಡು ಬಿದ್ದಿರುತ್ತೆ, <laughs> ನೋಡೋಣ ಅಂತೇಳಿ ವಾಪಸ್ ಬರುತ್ತೆ. ಅಲ್ಲಿ ಬಂದು ನೋಡುತ್ತೆ, ಅಯ್ಯೋ ಇದೇನಪ್ಪ ಆಶ್ಚರ್ಯ, ಮೋನಿ ಕೋತಿ ಬೇರೆ ಪ್ರಾಣಿಗಳ ಜೊತೆಗೆ ಮಾವು ತಿನ್ಕೊಂಡು ಹರಟೆ ಹೊಡಿತಾ ಇದ್ದಾನೆ. ಹೇ ಮೋನಿ, ನೀನು ಹುಷಾರಾಗಿದ್ದೀಯ ತಾನೇ? ಅಂದರೆ ಜಂಬೋ ನಿನ್ಗೇನು ಹೇಳಿಲ್ವಾ ಅಂತ ಬೋನಿ ನರಿ ಕಸಿವಿಸಿಯಿಂದ ಕೇಳ್ದ. ಆಗ ಮೋನಿ ಕೋತಿ ಹೇಳ್ತು, ನನಗ್ಯಾಕೆ ಜಂಬೋ ಹೊಡೀತಾನೆ, ನಾನಂತೂ ಮರ ಹತ್ತೋದ್ರಲ್ಲಿ ಚಾಂಪಿಯನ್, ನಾನು ಮರದಿಂದ ಕೆಳಗೆ ಬೀಳಿಲ್ಲ, ನಾನು ನೀನು ಹೇಳಿದ ಮಾವಿನ ಹಣ್ಣು ಕಿತ್ಕೊಂಡು ನಿನಗೆ ಕೊಡೋಣ ಅಂತ ಬಂದೆ, ನೀನು ಇಲ್ಲೆಲ್ಲೂ ಸಿಗಲಿಲ್ಲ, ಅದಕ್ಕೆ ನಾನು ಈ ಪ್ರಾಣಿ ಸ್ನೇಹಿತರನ್ನೆಲ್ಲ ಕರೆದು ಇದಕ್ಕೆ ಉಪ್ಪು ಖಾರ ಎಲ್ಲ ಕಲಸಿ ಹಂಚ್ಕೊಂಡು ತಿಂತಾ ಇದ್ದೀವಿ, ಎಂಥ ಮಜಾ ಇದೆ ಗೊತ್ತಾ ಅಂತ ಮೋನಿ ಕೋತಿ ಹೇಳ್ತು. ಇದನ್ನ ಕೇಳಿ ಬೋನಿ ನರಿಗೆ ಬೂಚಿ ಬಿತ್ತು. ಏ ಮೋನಿ ಕೋತಿ, ನೀನು ಜಂಬೋ ಮರದಿಂದ ಕಾಯಿ ಕಿತ್ಕೊಂಡ್ರು ಅವನು ನಿನಗೇನು ಮಾಡ್ಲಿಲ್ವಾ? ಹಾ, ನಿನಗೆ ಬೈಲಿಲ್ವಾ ಅವನು? ಮಾವಿನ ಹಣ್ಣು ತಿಂತಾ ಇದ್ದಂಥ ಮೋನಿ ಕೋತಿ ಹೇಳ್ತು, ಇಲ್ಲಪ್ಪ ಜಂಬೋ ನಂಗೇನು ಹೇಳಿಲ್ಲ, ಎಲ್ಲರೂ ಹಂಚ್ಕೊಂಡು ತಿನ್ನಿ ಅಂತ ಹೇಳ್ತು. ಅಂದರೆ ಜಂಬೋ ಮರದಿಂದ ಕಾಯಿ ಕಿತ್ಕೊಂಡ್ರೆ ಇನ್ನು ಮುಂದೆ ಏನೂ ಮಾಡೋದಿಲ್ವಾ? ನಾನು ಟ್ರೈ ಮಾಡ್ತೀನಿ ಅಂಥೇಳಿ ಬೋನಿ ನರಿ ತೋಟಕ್ಕೆ ನುಗ್ಗಿ ಇಷ್ಟ ಬಂದ ಹಾಗೆ ಮಾವುಗಳನ್ನು ಕಿತ್ಕೊಂಡು ಕಿತ್ಕೊಂಡು ಬಿಸಾಕಕ್ಕೆ ಶುರು ಮಾಡ್ತು. ಅಷ್ಟೊತ್ತಿಗೆ ಜಂಬೋ ಆನೆ ಅಲ್ಲಿಗೆ ಬಂದೇ ಬಿಡ್ತು.
ಬೋನಿ ನರಿ, ನನ್ನ ತೋಟದ ಕಾಯಿಗೆ ಕೈ ಹಾಕಿ ಇಷ್ಟ ಬಂದ ಹಾಗೆ ಕೀಳ್ತಾ ಇದ್ದೀಯಲ್ಲ, ಎಷ್ಟೋ ಧೈರ್ಯ ನಿನಗೆ ಅಂತ ಬೋನಿ ನರಿನ ಹಿಡಿದು ಕೆಳಗಡೆ ಬಿಸಾಕ್ತು. ಏ ಜಂಬಣ್ಣ, ನಾನೇನು ಕದಿಲಿಲ್ಲಪ್ಪ, ಒಂದೆರಡು ಕಾಯಿ ಅಷ್ಟೇ ಕೀತ್ಕೊಳ್ತಾ ಇದ್ದೆ, ಅಯ್ಯೋ ಸಿಕ್ಕಾಕೊಂಡಲ್ಲಪ್ಪ ಅಂತ ಬೋರ ನರಿ ಭಯ ಪಡ್ಕೊಂತು. ಹಾಗೆ ಕೇಳ್ತು, ಏನ್ ಜಂಬಣ್ಣ ನೀನು ಆ ಮೋನಿ ಕೋತಿ ಆದರೆ ಮರದಲ್ಲಿ ಕಾಯಿ ಕೀಳಕ್ ಬಿಡುತ್ತೀಯಾ, ನನಗೆ ಮಾತ್ರ ಬಿಡೋದಿಲ್ಲ ಯಾಕೆ? ಏಯ್ ಬೋನಿ ನರಿ, ಮೋನಿ ಕೋತಿ ನನ್ನನ್ನು ಕೇಳ್ಬಿಟ್ಟೇನೆ ಹಣ್ಣುಗಳನ್ನು ಕಿತ್ಕೊಂಡಿರೋದು, ನೀನು ಕೇಳದೆ ಕಿತ್ಕೋತಾ ಇದೀಯಾ, ನೀನು ಕಳ್ತನ ಮಾಡ್ತಿದ್ಯಾ ಅಂತ ಬೈತು. ಹಾ, ಯಾವಾಗಪ್ಪ ಮೋನಿ ಕೋತಿ ನಿನ್ನನ್ನು ಕೇಳ್ಬಿಟ್ಟು ಹರ್ದ? ನಾನೇ ಅವನಿಗೆ ಮರ ಹತ್ತಿ ಕಾಯಿ ಕೀಳು ಅಂತ ಹೇಳಿದ್ದೆ, ನಿನಗೆ ಯಾವಾಗ ಅವನು ಹೇಳ್ದ ಅಂತ ಬೋನಿ ನರಿ ಜಂಬೋ ಆನೆಗೆ ಕೇಳ್ತು. ಆಗ ಜಂಬೋ ಆನೆ ಹೇಳ್ತು, ಏಯ್ ದಡ್ಡ ನರಿ, ನಿನ್ಗಷ್ಟು ಗೊತ್ತಾಗಲ್ವಾ, ಈಗ ಮೊಬೈಲ್ ಫೋನ್ ಬಂದಿದೆ, ಮೋನಿ ಕೋತಿ ನನಗೆ ಒಂದು ಫೋನ್ ಮಾಡಿ ಕೇಳ್ತು, ಜಂಬೋ ಅಣ್ಣ ಜಂಬೋ ಅಣ್ಣ, ಬೋನಿ ನರಿಗೆ ಹೊಟ್ಟೆ ನೋವಂತೆ, ನಿನ್ನ ಮರದ ಕಾಯಿ ಬೇಕಂತೆ, ಅದಕ್ಕೆ ನಾನು ಎರಡೇ ಎರಡು ಕಾಯಿ ಕಿತ್ಕೋತೀನಿ ಅಂತ ಫೋನ್ ಮಾಡಿ ಕೇಳ್ತು. ನಾನು ಹ್ಞೂ ಅಂದಿದ್ದಕ್ಕೆ ಅದು ಕಾಯಿನ ಹರ್ಕೊಂಡು ತಿಂತು. ನೀನು ಒಂದು ಮಾತು ಕೇಳಿಲ್ಲ, ಒಂದು ಮಾತು ಹೇಳಿಲ್ಲ, ಹೋಗಿ ಸಿಕ್ಕಾಪಟ್ಟೆ ಕಿತ್ತಾ ಇದೆಯಲ್ಲ ನೀನು, ಸರಿನಾ ನೀನು ಅಂತ ಜೋರಾಗಿ ಜಂಬೋ ಆನೆ ಬೋನಿ ನರಿಗೆ ಬೈತು. ಅಷ್ಟೇ ಅಲ್ಲ, ತಪ್ಪು ಮಾಡಿರೋ ನಿನಗೆ ಶಿಕ್ಷೆ ಆಗಲೇಬೇಕು ಅಂಥೇಳಿ ಆ ಬೋನಿ ನರಿನ ಎತ್ಕೊಂಡು ಒಂದು ದೊಡ್ಡ ಬಂಡೆಗೆ ಜಜ್ಜಕ್ಕೆ ಶುರು ಮಾಡ್ತು ಜಂಬೋ ಆನೆ. ಅಣ್ಣೂ ಜಂಬೋ ಅಣ್ಣ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಣ್ಣ, ಜೀವ ಉಳಿಸಣ್ಣ ಅಂತ ಜಂಬೋ ನರಿ ಎಷ್ಟೇ ಬೇಡ್ಕೊಂಡ್ರು ಬಿಡಲಿಲ್ಲ. ಅಷ್ಟೊತ್ತಿಗೆ ಮೋನಿ ಕೋತಿ ಬಂದು, ಅಯ್ಯೋ ಜಂಬೋ ಅಣ್ಣ ಬಿಟ್ಬಿಡಿ, ಅವನಿಗೇನೋ ಬುದ್ಧಿ ಇಲ್ಲ, ಅವನು ಚಿಕ್ಕ ಬುದ್ಧಿ ಅವನು, ಅದಕ್ಕೆ ಹೀಗೆಲ್ಲ ತಪ್ಪು ಮಾಡ್ತಾ ಇರ್ತಾನೆ ಯಾವಾಗ್ಲೂ, ನೀವು ಕ್ಷಮಿಸ್ಬಿಡಿ, ಅವನನ್ನ ಕ್ಷಮಿಸ್ಬಿಡಿ ದಯವಿಟ್ಟು ಅಂತ ಮೋನಿ ಕೋತಿ ಕೇಳ್ಕೊಂತು. ಸರಿ ಅಂತ ಜಂಬೋ ಆನೆ ಅವನನ್ನು ಅಲ್ಲಿಗೆ ಬಿಡ್ತು. ಆಮೇಲೆ ಹೇಳ್ತು, ಏಯ್ ಬೋನಿ ನರಿ, ಇವತ್ತಿಂದ ಒಂದು ತಿಂಗಳ ಕಾಲ ನೀನು ನನ್ನ ತೋಟದಲ್ಲಿ ಕೆಲಸ ಮಾಡಬೇಕು, ಹಗಲು ರಾತ್ರಿ ನನ್ನ ತೋಟನ ಕಾಯಬೇಕು.
ಏನಾದರೂ ತಪ್ಪು ಮಾಡಿದ್ಯೋ, ಮಧ್ಯದಲ್ಲಿ ಕೈ ಕೊಟ್ಟು ಹೋದ್ಯೋ, ನಿನಗೆ ಜೀವಕ್ಕೆ ಆಪತ್ತು ಮಾಡ್ತೀನಿ. ಕಾಡಲ್ಲಿರೋ ಎಲ್ಲ ಪ್ರಾಣಿಗಳ ಜೊತೆಗೆ ನೀನು ಒಳ್ಳೆಯವನಾಗಿ ಒಗ್ಗಟ್ಟಿಂದ ಬಾಳೋದ್ ಕಲಿ ಅಂತ ಜಂಬೋ ಆನೆ ಬೋನಿ ನರಿಗೆ ಬುದ್ಧಿವಾದ ಹೇಳ್ತು. ಸರಿ ಅಂತ ಬೋನಿ ನರಿ ತಲೆ ತಗ್ಸ್ಕೊಂಡು ಜಂಬೋ ಆನೆ ತೋಟದಲ್ಲಿ ಕೆಲಸ ಮಾಡಕ್ ಹೋಯ್ತು. ಮೋನಿ ಕೋತಿ ಜಂಬೋ ಕಿತ್ತಿದ ಎಲ್ಲ ಕಾಯಿಗಳಿಗೆ ಉಪ್ಪು ಖಾರ ಸವರಿ ಎಲ್ಲ ಪ್ರಾಣಿಗಳಿಗೂ ಹಂಚಿ ಎಲ್ಲರೂ ರುಚಿ ರುಚಿಯಾದ ಮಾವಿನಕಾಯಿನ ಸವಿತಾ ಇದ್ರು. ಹೇಗಿತ್ತು ಸವಿಲೋಕದ ಕಥೆ? ಇಷ್ಟ ಆಯ್ತಾ? ಹಾಗಾದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ, ನಿಮ್ಮ ಸ್ನೇಹಿತರೊಂದಿಗೂ ಹಂಚ್ಕೊಳ್ಳಿ.